ಮೇಡಮ್ ಈಗ ಕಡೆಯದಾಗಿ ಯು ಐ ಸಿನ್ಮಾ ಅದ್ರ ಬಗ್ಗೆ ಉಪೇಂದ್ರ ಅವರದು ಮೊದ್ಲಿಂದನೂ ಹೇಗ್ ಬಂದಿದೆ ಅಂತಂದ್ರೆ ಒಂದು ಸರಿ ಸಿನಿಮಾ ನೋಡಿದ ತಕ್ಷಣನೇ ಏನಾದರೂ ಚೆನ್ನಾಗಿಲ್ಲ ಅಂತ ಏನಾದ್ರು ರಿವ್ಯೂ ಕೊಟ್ಬಿಟ್ರು ಇನ್ನಿದ್ದವರು ಫಸ್ಟ್ ನೋಡು ಇನ್ನೊಂದ್ಸರಿ ಒಂದ್ಸರಿ ನಿಮ್ಗೆ ಅರ್ಥ ಆಗಿಲ್ಲ ಅನ್ಸುತ್ತೆ ಅದಕ್ಕೆ ಚೆನ್ನಾಗಿಲ್ಲ ಅಂತ ಹೇಳ್ತಾ ಇದೀಯ ಅನ್ನೋದ್ದು ಈಗ ಮೊದ್ಲಿನಿಂದನೂ ಬಂದಿದೆ ಸೂಪರ್ ಇದು ಉಪೇಂದ್ರ ಇದೆಲ್ಲ ಅದ್ರಲ್ಲೂ ನೋಡಿದಿರಿತ ಸೊ ಈ ಸಿನಿಮಾದಲ್ಲಿ ಆತರ ಏನಾದ್ರೂ ಆಗಬಹುದಾ ಸಿ ಅದಕ್ಕೆ ಉಪೇಂದ್ರ ಸರ್ ಫಸ್ಟೇ ಟೈಟಲ್ಲೇ ಕೊಟ್ಬಿಟ್ಟಿದ್ದಾರೆ ಯೂಸ್ ಯುವರ್ ಇಂಟಲಿಜೆನ್ಸ್ ಅಂತ ಸೊ ಅರ್ಥ ಆಗಿಲ್ಲ ಅಂದರೆ ಟೈಟಲ್ ನೋಡ್ಕೊಂಡು ಇನ್ನೊಂದ್ತಿ ಬನ್ನಿ ಒಂದು ಒಂದು ಸತಿ ಅಲ್ಲ ಎರಡು ಸತಿ ಅಲ್ಲ ನಾಲ್ಕು ಸತಿ ಬಂದು ಮೂವಿ ನೋಡಿ ಆವಾಗ ಅರ್ಥ ಆಗೇ ಆಗುತ್ತೆ ಸೊ ಸರ್ ಮೂವೀಸ್ಗಳೇ ಹಂಗಿರುತ್ತೆ ಸೊ ಒಂದು ಡೆಪ್ತ್ ಇರುತ್ತೆ ಒಂದು ಯಾವುದೇ ಒಂದು ಸಾಂಗ್ ನೋಡಿದ್ರು ಅಷ್ಟೇ ಒಂದು ಯಾವುದಾದ್ರೂ ಒಂದು ಟೈಟಲ್ ನೋಡಿದಾಗಲೇ ಹತ್ತು ಅಲ್ಲಿ ಒಂದು ಹತ್ತು ಹತ್ತು ಹಲವಾರು ಯೋಚನೆಗಳು ಬರುತ್ತೆ ನಮಗೆ ಇವನ್ ಸಾಂಗಲ್ಲೂ ಅಷ್ಟೇ ಇವಾಗ ಟ್ರೋಲ್ ಸಾಂಗಲ್ಲಿ ಅಲ್ಲಿ ನಾವು ಫಸ್ಟ್ ನೋಡಿದಾಗ ನಮ್ಗೆ ಲಿರಿಕ್ಸ್ ಹೆಂಗಿದೆ ಅಂತ ನೋಡ್ತಾ ಹೋದಾಗ ಕನೆಕ್ಷನ್ ಆಗುತ್ತೆ ಸೊ ಆ ರೀತಿ ಒಂದು ಸಾಂಗಲ್ಲೇ ಅಷ್ಟು ಅವ್ರು ಡೆಪ್ತ್ ಇಟ್ಟಿದ್ದಾರೆ ಅಂದಮೇಲೆ ನಮ್ಮ ಮೂವಿಲಿ ಇರುತ್ತೆ ಆ ಡೆಪ್ ನಾವು ತಿಳ್ಕೊಬೇಕು ಅಂದ್ರೆ ನಮ್ಮ ಬುದ್ಧಿನ ಒಂದು ಸ್ವಲ್ಪ ಖರ್ಚು ಮಾಡ್ಬೇಕು ಖರ್ಚು ಮಾಡ್ಬೇಕು ಇವಾಗಿನ ಜನ್ರೇಷನ್ ಏನಾಗಿದೆ ಒಂದು ವರ್ಕ್ ಅಂತ ಬಂದಾಗ ಒಂದು ಎವ್ರಿ ಡೇ ಲೈಫ್ ಅಂತ ಬಂದಾಗ ಮನೆಗೆ ಹೋಗು ಆಫೀಸ್ಗೆ ಹೋಗು ಬಾ ಹೋಗು ಅದೇ ಅದೇ ಲೈಫ್ ಆಗಿಬಿಟ್ಟಿದೆ ಯಾರೋ ಅವ್ರ ತಲೆನ ಯೂಸ್ ಮಾಡ್ತಾ ಇಲ್ಲ ಮೇ ಬಿ ಉಪೇಂದ್ರ ಸರ್ ಯು ಐ ಮುಖಾಂತರ ಜನರಿಗೆ ತಲೆಗೆ ಒಂದು ಸ್ವಲ್ಪ ಕೆಲಸ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು ಹಾಗೆ ಸರ್ ಮೂವೀಸ್ಗಳೇ ಹಂಗೆ ಒಂದು ಸ್ವಲ್ಪ ಅರ್ಥ ಮಾಡ್ಕೋಬೇಕಂದ್ರೆ ಬುದ್ಧಿವಂತಿಕೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ

ಹಾರ್ಡ್ ವರ್ಕಿಗೆ ನಾವು ಹೇಳ್ಬಿಟ್ರೆ ಅದ್ರಲ್ಲಿ ಏನು ಇರುತ್ತೆ ಹೇಳಿ ಸೊ ಹಾಗಾಗಿ ಮೂವಿ ನಾವು ನಾವ್ ಹೇಳೋದ್ರಿಂದ ನಿಮ್ಗೆ ಅರ್ಥ ಆಗಲ್ಲ ನೋಡಿದಾಗ ಮೇಲೆ ನಿಮ್ಗೆ ಅದು ಆ ಒಂದು ಮಜಾ ಕೊಡೋದೇ ಬೇರೆ ಹಾಗಾಗಿ ನಿಮ್ಮ ಪಾತ್ರದ ಬಗ್ಗೆ ಯಾರು ಸ್ವಲ್ಪ ಅಟ್ಲೀಸ್ಟ್ ನೇಮು ಅಥವಾ ಈ ಒಂದು ಸನ್ನಿವೇಶಗಳಿಂದನಾದ್ರೂ ಬರ್ತೀನಿ ಅದಾದ್ರೂ ಒಂದೇ ಒಂದು ಎಲ್ಲರೂ ಕುತೂಹಲದಿಂದ ಕಾಯ್ತಾ ಇರೋರಿಗೆ ಒಂದು ಏನಂತಾರೆ ಒಂದು ತಗೊಳ್ರಪ್ಪ ಆಯ್ತು ಅಂತ ಡಿಸೆಂಬರ್ ಇಪ್ಪತ್ತು ಇನ್ನೇ ಮೂರೇ ದಿನ ಇರೋದು ವೇಟ್ ಮಾಡಿ ಎಸ್ ಸರ್ ಉಪೇಂದ್ರ ಅವ್ರ ಬಗ್ಗೆ ಇನ್ನ ಕಡೆದಾಗ ಇನ್ನೊಂದು ಮಾತಿದೆ ಅಂದ್ರೆ ನಿನ್ನೆ ಹೇಳ್ತಾ ಇದ್ರು ಅವರು ಒಂದು ಲೀಸ್ಟ್ ಬರ್ಕೊಂಡು ಬಂದಿದ್ರು ಅಂದ್ರೆ ಅವ್ರ ಜೊತೆ ಟೆಕ್ನಿಷಿಯನ್ಸ್ಗಳು ಅಸಿಸ್ಟೆಂಟ್ ಡೈರೆಕ್ಟ್ರ್ಗಳು ಸೆಟ್ ಬಾಯ್ಸ್ಗಳು ಮತ್ತೆ ಮೇಕಪ್ ಆರ್ಟಿಸ್ಟ್ಗಳು ಸೊ ಪ್ರತಿ ಒಬ್ರು ಬಗ್ಗೆನು ಹೇಳ್ತಾ ಇದ್ರು ನೀವು ಅಂದ್ರೆ ಏನು ಅನ್ಸುತ್ತೆ ಅದ್ರ ಬಗ್ಗೆ ನಿಮಗೆ ಈಗ ಒಂದು ಸಿನಿಮಾ ನಾನು ಏನಕ್ಕೆ ಈ ಕ್ವಶನ್ ಕೇಳಿದೆ ಅಂದ್ರೆ ಬೇರೆ ನಿರ್ದೇಶಕರು ನೋಡಿದೀವಿ ನಾವು ಸೊ ಒಂದು ಸಿನಿಮಾ ಮಾಡಿದ್ರು ಅಂತಂದ್ರೆ ಫಸ್ಟ್ ರಿಲೀಸ್ ಆಗಿ ದುಡ್ಡು ಬರೋದು ನೋಡ್ತಾ ಇರ್ತಾರೆ ಪ್ರೊಡ್ಯೂಸರ್ ಆಗಲಿ ನಿರ್ದೇಶಕರು ಚೆನ್ನಾಗಿ ಇಟ್ಟಾಗ್ಲಿ ಅಂತ ನೋಡ್ತಾ ಇರ್ತಾರೆ ನಿರ್ಮಾಪಕರು ನನ್ನ ಹಾಕಿರೋ ಬಂಡವಾಳ ಬಂದ್ಬಿಟ್ರೆ ಸಾಕಪ್ಪ ಹೌದು ಸೊ ಇದ್ರಲ್ಲಿ ಅದು ಫೀಲೇ ಬರ್ತಾ ಇಲ್ಲ ನಿನ್ನೆ ನಿಮ್ಗೆ ನೋಡಿದಾಗೆ ಜಸ್ಟ್ ಹಾಫ್ ಅನ್ ಅವರ್ ಅವರು ವೀರೇಶ್ ಥಿಯೇಟ್ರು ಮಾಲೀಕರು ಹೇಳಿದ್ರಲ್ಲ ನಾನು ಬುಕ್ಕಿಂಗ್ ಓಪನ್ ಮಾಡಿದ್ದು ಅಲ್ಲಿ ಹೊರಡಬೇಕಾದ್ರೆ ನಾನು ಬರಬೇಕಾ ಅಲ್ಲ ಅಲ್ಲ ತ್ರೀ ಅವರ್ಸ್ ಅಲ್ಲ ಜಸ್ಟ್ ಅಲ್ಲಿಂದ ಹೊರಡಬೇಕಾದ್ರೆ ಬುಕಿಂಗ್ ಓಪನ್ ಮಾಡಿ ಓಕೆ ಓಕೆ ಅಲ್ಲಿಂದ ಇಲ್ಲಿಗೆ ಬರೋಷ್ಟಕ್ಕೆ ಫುಲ್ ಆಗಿದೆ ಅನುಶ್ರೀ ಅವರು ಹೇಳಿದ್ದು ಓಕೆ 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 ಅದೇ ನೋಡಿ ಅಷ್ಟು ಫಾಸ್ಟ್ ಆಗಿ ಫಿಲ್ ಆಗಿದೆ ಸೊ ಅಷ್ಟು ಸುಲಭ ಅಲ್ಲ ಅದು ಬೇರೆ ಮೂವೀಸ್ ನೋಡಿದಾಗ ನಮಗೆ ಆನ್ಲೈನ್ ಬುಕಿಂಗ್ ಸ್ವಲ್ಪ ಸ್ಲೋನೇ ಇರುತ್ತೆ ಬಿಗಿನಿಂಗ್ ಅಲ್ಲಿ ಬಟ್ ಸರ್ ಮೂವೀಸ್ ಮೂರ್ ನಾಲ್ಕು ದಿನದಿಂದ ಹಿಂದೆನೆ ಅಷ್ಟು ಫುಲ್ ಆಗಿದೆ ಅಂದ್ರೆ ಸೊ ಅವರ ಪವರ್ ಹಂಗೆ ಅದು ರಿಯಲ್ ಸ್ಟಾರ್ ಅಂತ ಹೇಳೋದು ಸೊ ಹಾಗೆ ಲೈಕ್ ಮೂವಿ ಈಗ ಯಾರಿಗಾದ್ರೂ ಅಷ್ಟೇ ಇವಾಗ ನಮ್ಮ ನಮ್ಮ ಸ್ಟುಡಿಯೋಗೆ ಬಂದ ತಕ್ಷಣ ನಮ್ಮ ವರ್ಕರು ಅಷ್ಟೇ ಬುಕಿಂಗ್ ಓಪನ್ ಆಗಿದೆ ಮೇಡಮ್ ನಾವು ಬುಕ್ ಎಲ್ಲ ಮಾಡಿದ್ವಿ ಅಂದ್ರೆ ಆ ಒಂದಿದು ನಮ್ಮ ಇದ್ರಲ್ಲೇ ಸ್ಟಾರ್ಟ್ ಆಗಿದೆ ಹೊರಗಡೆ ಬಿಟ್ಬಿಡಿ ನಮ್ಮ ವರ್ಕರ್ಸ್ ಹೇಳ್ತಾ ಇದ್ದಾರೆ ಸೊ ಅದು ಪವರ್ ಆಫ್ ಉಪೇಂದ್ರ ಸರ್ ಅಂತ ಹೇಳ್ಬೋದು ಇನ್ನು ಟೆಕ್ನಿಷಿಯನ್ಸ್ ಬಗ್ಗೆ ಹಾ ಟೆಕ್ನಿಷಿಯನ್ಸ್ ನೋಡಿ ಲೈಕ್ ಅವ್ರ ಅವ್ರಿಗೆ ಗೊತ್ತು ಎಷ್ಟು ಅವ್ರು ಹಾರ್ಡ್ ವರ್ಕ್ ಮಾಡಿದ್ದಾರೆ ಸೊ ಆ ವರ್ಡ್ ಹಾರ್ಡ್ ವರ್ಕಿಗೆ ಗೆ ಬೆಲೆ ಸಿಗಬೇಕು ಅಂದ್ರೆ ಎಲ್ಲಾ ವ್ಯಕ್ತಿಗಳು ಅಷ್ಟೇ ಇವಾಗ ನೀವು ಅಷ್ಟೇ ಒಂದು ಒಂದು ಹಾರ್ಡ್ ವರ್ಕ್ಗೆ ಅದೊಂದು ಕ್ರೆಡಿಟ್ ಕೊಟ್ಟಾಗ ಏ ಚೆನ್ನಾಗಿ ಮಾಡಿದ್ದೀರಾ ಚೆನ್ನಾಗಿತ್ತು ಅಂತ ಹೇಳಿದಾಗ ನಿಮಗೆ ಬೂಸ್ಟ್ ಅಪ್ ಸಿಗುತ್ತೆ ಸೊ ನಿಮ್ಮ ಫ್ಯೂಚರ್ಗೂ ಅದು ಒಂದು ಆಡ್ ಆನ್ ಓಕೆ ಸರ್ ನಮ್ಮ ಹೆಸರು ತಗೊಂಡು ನಮ್ಮ ಅಪ್ರಿಷಿಯೇಷನ್ ಮಾಡ್ತಿದ್ದಾರೆ ಅಂದಾಗ ನಿಮ್ಮ ಜೀವನ ಇನ್ನೂ ಚೆನ್ನಾಗಿ ಕಟ್ಕೋಬೋದು ನಿಮಗೆ ಹತ್ತು ಹಲವಾರು ಜನ ಕೆಲಸ ಕೊಡ್ಬೋದು ಸೊ ಹಾಗೆ ನಮ್ಮ ಹೆಸರು ಹೇಳಿದಾಗ ಅವ್ರಿಗೆ ಗೊತ್ತು ನಮ್ಮ ಫ್ಯೂಚರ್ ಇನ್ನು ಚೆನ್ನಾಗಿ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಅವರೆಲ್ಲ ಹೆಸರನ್ನ ಹೇಳಿದ್ದಾರೆ ಸೊ ಎಲ್ಲರ ಫ್ಯೂಚರ್ ಚೆನ್ನಾಗಿ ಆಗಲಿ ಅನ್ನೋದು ಅವ್ರ ಥಾಟ್ ಸೊ ಅವರ ಒಂದು ಸಿಂಪ್ಲಿಸಿಟಿ ಈ ಮೂಲಕ ಗೊತ್ತಾಗುತ್ತೆ ಅಂತ ಹೇಳೋಕೆ ಇಷ್ಟಪಡ್ ಖಂಡಿತ ಓಕೆ